ನಮಸ್ಕಾರ ಸ್ನೇಹಿತರೆ, ಶಿವಶ್ರೀ ಲರ್ನಿಂಗ್ ಸೆಂಟರ್ಗೆ ಆತ್ಮೀಯವಾದಂಥ ಸುಸ್ವಾಗತ. ಇವತ್ತಿನ ಜಿ ಪಿ ಎಸ್ ಟಿ ಆರ್ ವಿಜ್ಞಾನಕ್ಕೆ ಸಂಬಂಧಿಸಿದ ಸಂಬಂಧಿಸಿದಂತೆ ಮೊದಲ ಪ್ರಶ್ನೆ: The path of a ray of light ray of light incident on an interface separating two transparent media is shown in the figure. The refractive index of a medium B relative to medium A is represents represented by option A, n is equal to zero, option B, refractive index greater than one, option C, n is equal to one, option D, zero less than n less than one. ಇಲ್ಲಿ ನೋಡಿ ಸ್ನೇಹಿತರೆ, ಒಂದು ರೇ ಆಫ್ ರೇ ಕೊಟ್ಟಿದ್ದಾರೆ. ಇದು ಡೆನ್ಸರ್ ಮೀಡಿಯಮಿಂದ ರೇರರ್ ಮೀಡಿಯಮ್ಗೆ ಹೋಗ್ತಾ ಇದೆ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಏನಪ್ಪ ಅಂತಂದರೆ ಆಪ್ಷನ್ ಡಿ ಸ್ನೇಹಿತರೆ. Option D is right answer. ಅದೇ ಥರ ಇವತ್ತಿನ ಎರಡನೇ ಪ್ರಶ್ನೆ ಸ್ನೇಹಿತರೆ, The given symbol represents the element. ನೋಡ್ಕೊಳ್ಳಿ ಸ್ನೇಹಿತರೆ, ಈ ಥರ ಸಿಂಬಲ್ಲು ಇದು ಯಾವ ಎಲಿಮೆಂಟ್ನನ್ನು ಸೂಚಿಸುತ್ತದೆ? Option A carbon, option B gold, option C mercury, option D hydrogen. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸ್ನೇಹಿತರೆ. ಇವೆಲ್ಲವೂ ಕೂಡ ಪ್ರಶ್ನೆಗಳು N C R T syllabus ಒಂಬತ್ತನೇ ಮತ್ತು ಹತ್ತನೇ ತರಗತಿ, ಎಂಟನೇ ತರಗತಿ ಬುಕ್ಕನ್ನು ರೆಫರ್ ಮಾಡಿ ನೀನು ನಾನು ಈ ಪ್ರಶ್ನೆಗಳನ್ನು ತೆಗಿತಾ ಇದ್ದೇನೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಕೂಡ ಜಿ ಪಿ ಎಸ್ ಟಿ ಆರಿಗೆ ಸಂಬಂಧಪಟ್ಟಂತೆ ಇದನ್ನು ಇದರ ಸದುಪಯೋಗ ಪಡ್ಕೊಳ್ಳಿ ಸ್ನೇಹಿತರೆ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಧನ್ಯವಾದಗಳು.